ನಿನ್ನ ಮದುವೆ ಆಗ್ಬೇಕಾದವನು ಮದುವೆ ಮಂಟಪದಿಂದ ಫೋನ್ ಮಾಡ್ತಾನೆ ಇದಾನೆ ಏನಂತ ಉತ್ತರ ಕೊಡ್ಲೇ ಆ ಸರಿ ಸುದಿ ಇದೆ ಅಂತ ಹೇಳಲಾ ಬರ್ತಿದೀನಿ ಅಂತ ಹೇಳಲಾ ನನ್ನ ಜೀವನದಲ್ಲಿ ಏನು ನಡೀತಾ ಇದೆ ನಾಲ್ಕು ತಿಂಗಳಿಂದ ನಂದೇ ホಟಲ್ ಮಗು ಇಟ್ಕೊಂಡಿದ್ರು ಈ ಹಾಳದ PC ಓಡಿ ಪ್ರಾಬ್ಲಮ್ ಇಂದ ಗುತ್ತೆ ಆಗಲಿಲ್ಲವಲ್ಲ ಆದ್ರೆ ಇದೆಲ್ಲ ಹೇಗಾಯ್ತು ನನ್ನ ಲೈಫಲ್ಲಿ ನನ್ಗೆ ಗೊತ್ತಿಲ್ಲದೆ ಯಾರಾದರೂ ಏನಾದರೂ ಮಾಡಿದ್ರಾ ಮದ್ವೆ ಮನೆ ಅಂದಮೇಲೆ ಬಹಳ ಕೆಲಸ ಇರುತ್ತೆ ಬೇಗ ಬೇಗ ಹೋಗೋಣ ಐರಾಮನ್ ಮದುವೆಗೆ ಲೇಟ್ ಆಗುತ್ತೆ ಅಪ್ಪ ಅಕ್ಷತ್ ನನ್ ಇವತ್ ಯಾವುದೇ ಕಾರಣಕ್ಕೂ ಐರಾನ ಅಲ್ಲಿ ಕರ್ಕೊಂಡು ಬರೋಕ್ ಆಗಲ್ಲ ಹಾ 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 ಅಕ್ಷತ್ ನನ್ಗೆ ಅರ್ಥ ಆಗುತ್ತೆ ಆದ್ರೆ ಇಲ್ಲಿ ಪರಿಸ್ಥಿತಿ ನಿನ್ಗೆ ಅರ್ಥ ಆಗ್ತಿಲ್ಲ ಯಾವುದೇ ಕಾರಣಕ್ಕೂ ಇವತ್ತು ನಿನ್ನ ಐರಾ ಮದ್ವೆ ನಡೆಯೋಕ್ ಸಾಧ್ಯನೇ ಇಲ್ಲ ಎಸ್ ಸದ್ಯಕ್ಕೆ ಮದ್ವೆನ ಪೋಸ್ಟ್ಪೋನ್ ಮಾಡೋ ಆಮೇಲೆ ಎಲ್ಲರೂ ಮಾತಾಡಿ ಹೆಣ್ಣಿಗೆ ಮದ್ವೆ ಅಂದ್ರೆ ಸಾವಿರಾರು ಕನಸುಗಳು ಆ ಕನಸನ್ನೇ ಹಾಳು ಮಾಡಿರೋ ಈ ಮಗುನ ದ್ವೇಷ ಮಾಡ್ಲ ಅಥವಾ ಹೆಣ್ತನಕ್ಕೆ ಅರ್ಥ ಕೊಡೋ ತಾಯಿ ಭಾಗ್ಯ ಕೊಟ್ಟ ಈ ಮಗುನ ಪ್ರೀತಿಸ್ಲ ನಾನೇನು ತಪ್ಪು ಮಾಡಿಲ್ಲ ಅಂತ ನನ್ನ ಹತ್ರನೇ ನಾಟ್ಕಾಡ್ತೀಯ ಸಿಸಿಟಿವಿ ಫುಟೇಜ್ ನಲ್ಲಿ ಸಾಕ್ಷಿ ಸಿಕ್ಕ ಹಾಕೊಳ್ಳಿ ನಿನ್ನ ಕೊಂದೇ ಹಾಕ್ತೀನಿ ಏನೂ ಸಿಕ್ತಾನೆ ಇಲ್ವಲ್ಲ ಇವಳು ಮನೆಯಿಂದ ಹೊರಗೇನೆ ಹೋಗಿಲ್ಲ ಅಂದ್ರೆ ಐರಾನ್ ನಿಜ ಹೇಳ್ತಾ ಇದ್ದಾಳ ಅವಳು ನಿಜ ಅಂದ್ರೆ ಅವಳು ಹೋಟೆಲ್ ಇರೋ ಮಗು ಸುಳ್ಳು ಅಂತಾನೆ ಅರ್ಥ ಇಲ್ಲ ಬೇರೆ ಬೇರೆ ದಿನ ನಾ ಚೆಕ್ ಮಾಡ್ತೀನಿ ಮೈ ಐರಾ ಹೇಳಿದ್ದು ನಿಜಾನೇ ಐರಾ ಯಾವ ಹುಡುಗನ್ನು ಮೀಟ್ ಮಾಡೇ ಇಲ್ಲ ಹಾಗಾದ್ರೆ ಇವಳು ಪ್ರೆಗ್ನೆಂಟ್ ಆಗೋಕೆ ಹೇಗ್ ಸಾಧ್ಯ ಇದ್ರ ಹಿಂದಿರೋ ಸತ್ಯಾಂಶ ಏನಾಗಿರಬಹುದು ಅಮ್ಮ ನೋಡ್ತೀಯಾ ಎಷ್ಟು ಖುಷಿಯಾಗಿ ಮದ್ವೆ ಮಂಟಪಕ್ಕೆ ಹೋದವಳು ಜೀವನನ ಕತ್ಲು ಮಾಡ್ಕೊಂಡು ಹೇಗ ಅಳ್ತಾ ಬಂದು ನಿನ್ ಮುಂದೆ ಬಂದ್ ನಿಂತಿದ್ದೀನಿ ಅಂತ ಯಾಕಮ್ಮ ನನ್ ಜೀವನದಲ್ಲಿ ಇಷ್ಟೊಂದ್ ಕಷ್ಟ ಏನು ಗೊತ್ತಿಲ್ಲದೆ ಇರೋ ವಯಸ್ಸಲ್ಲಿ ನಿನ್ನ ಕಳ್ಕೊಂಡೆ ನೋಡೋಕೆ ಅಷ್ಟೊಂದ್ ಚೆನ್ನಾಗಿದ್ದ ನಾನು ಹದಿನೈದನೇ ವಯಸ್ಸಲ್ಲಿ ಏಕಾಏಕಿ ಹಾರ್ಮೋನ್ ಇಂಬ್ಯಾಲೆನ್ಸ್ ನಿಂದಾಗಿ ದಪ್ಪ ಆಗೋದೆ ಹೇಗ್ ನೋಡಿದ್ರೆ ಈ ಶಿಕ್ಷೆ ಯಾರು ನನ್ನ ನಂಬ್ತಿಲ್ಲ ಯಾರತ್ರ ನನ್ನ ನೋವು ಹೇಳ್ಕೋಬೇಕು ಗೊತ್ತಾಗ್ತಿಲ್ಲ ನೀನ್ ಇರ್ಬೇಕಿತ್ತು ಅಮ್ಮ ಚಿಕ್ಕಮ್ಮನ್ಗೆ ಮೊದ್ಲೇ ನನ್ ಕಂಡ್ರೆ ಆಗಲ್ಲ ಈಗ ನನ್ನಿಂದಾಗಿ ಮುಂದೆ ಸ್ವಪ್ನಳ್ ಮದ್ವೆಗೆ ತೊಂದ್ರೆ ಆಗತ್ತೆ ಅಂತ ಬೇರೆ ಹೇಳ್ತಿದ್ದಾರೆ ಇನ್ ಮುಂದೆ ನನ್ನನ್ನ ಎಷ್ಟು ದ್ವೇಷಿಸ್ತಾರೋ ಚಿಕ್ಕಮ್ಮನ್ ಬಿಡು ಅಪ್ಪ ಅಪ್ಪನನ್ನ ಕ್ಷಮಿಸ್ತಾರ ோட் எஃப்எம் மற்றும் கேரா